ನಟ darshan ಈಗಾಗಲೇ ಡೆವಿಲ್ ಶೂಟಿಂಗ್ ಮುಗಿಸಿ ವಾಪಸ್ಸಾಗಿದ್ದು ಇಂದು ಕೋರ್ಟ್ ಮುಂದೆ ಹಾಜರಾಗಿದ್ರು. ನಟ darshan ಅಷ್ಟೇ ಅಲ್ಲದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿನ ಬಹುತೇಕ ಆರೋಪಿಗಳು ಇಂದು ಕೋರ್ಟ್ ಮುಂದೆ ಹಾಜರಾಗಿ ಹಾಜರಾತಿ ಹಾಕಿದ್ರು.
ನಟ darshan ಅಂಡ್ ಗ್ಯಾಂಗ್ಗೆ ಒಂದ್ ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಶುರುವಾಗಿದೆ. ಇಂದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಫ್ರೇಮ್ ಸಲುವಾಗಿ ಎರಡು ಕಡೆಯ ವಾದವನ್ನ ಆಲಿಸಿದ ಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಸಂಬಂಧ ಶೀಘ್ರವೇ ಟ್ರಯಲ್ ಆರಂಭಿಸೋದಕ್ಕೆ ದಿನಾಂಕವನ್ನ ನಿಗದಿ ಮಾಡಲು ಸಿದ್ಧವಾಗಿದೆ. ಸಿಸಿಎಚ್ 57ನೇ ಕೋರ್ಟ್ನಲ್ಲಿ ಇಂದು ನ್ಯಾಯಾಧೀಶರ ರಜೆಯ ಕಾರಣ ಇಂದಿನ ವಿಚಾರಣೆ 64ನೇ ಸಿಸಿಎಚ್ನಲ್ಲಿ ನಡೆಯಿತು. ಕೊಲೆ ಕೇಸ್ನಲ್ಲಿ ಚಾರ್ಜ್ ಫ್ರೇಮ್ ಹಿನ್ನೆಲೆಯಲ್ಲಿ ಇಂದು ಕೋರ್ಟ್ ಮುಂದೆ ಬಹುತೇಕ ಮೂವರನ್ನ ಹೊರತುಪಡಿಸಿ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ದರು. ಇಂದಿನಿಂದ ಚಾರ್ಜ್ ಫ್ರೇಮ್ ಆಗ್ತಾ ಇದ್ದು ಎಲ್ಲರೂ ಕೋರ್ಟ್ಗೆ ಹಾಜರು ಆಗಲೇಬೇಕಿದ್ದ ಅನಿವಾರ್ಯತೆ ಇತ್ತು. ಆದರೆ A10 Vinay, A15 Karthik, A16 Keshavamurthy ಮತ್ತು A17 Nikhil ಇಷ್ಟು ಜನ ಇಂದು ಕೋರ್ಟ್ಗೆ ಗೈರಾಗಿದ್ರು. ಗೈರಾದ ಆರೋಪಿಗಳ ಪರ ವಕೀಲರಿಂದ ಕೋರ್ಟ್ಗೆ ವಿನಾಯಿತಿ ಅರ್ಜಿ ಸಲ್ಲಿಕೆಯಾಗಬೇಕು. ಯಾವ ಕಾರಣಕ್ಕೆ ಆರೋಪಿಗಳು ಬಂದಿಲ್ಲ ಅನ್ನೋದ್ರ ಬಗ್ಗೆ ಕೋರ್ಟ್ಗೆ ಅವರು ಹೇಳಬೇಕು. ಇನ್ನು ಇಂದು ಕೋರ್ಟ್ ಸಹ ಎಲ್ಲರ ಹಾಜರಾತಿ ಚೆಕ್ ಮಾಡಿತ್ತು. ಇದೆಲ್ಲ ಒಂದ್ ಕಡೆ ಆದ್ರೆ ಇಂದು ಕೋರ್ಟ್ಗೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಿದ್ರಿಂದ ವಿಚಾರಣೆ ನಡೆಸಿದ ಕೋರ್ಟ್ ಸೆಪ್ಟೆಂಬರ್ 9ಕ್ಕೆ ಮತ್ತೆ ವಿಚಾರಣೆಯನ್ನ ಮುಂದೂಡಿದೆ. ಹೀಗಾಗಿ ಮುಂದಿನ ತಿಂಗಳ ನಂತರದಲ್ಲಿ ಈ ಒಂದು ಕೊಲೆ ಕೇಸ್ನ ಟ್ರಯಲ್ ಶುರುವಾಗುವ ನಿರೀಕ್ಷೆಗಳು ಹೆಚ್ಚಾಗಿದೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ನಲ್ಲಿ 7 ಆರೋಪಿಗಳ ಬೇಲ್ ಟೆನ್ಷನ್ ಕೂಡ ಹೆಚ್ಚಾಗಿದೆ. ನಟ darshan, ಪವಿತ್ರ ಗೌಡ ಸೇರಿ 7 ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗುವ ಆತಂಕ ಶುರುವಾಗಿದೆ. ಈಗಾಗಲೇ ಜಾಮೀನು ಮೇಲ್ಮನವಿ ವಿಚಾರಣೆ ನಡೆಸಿದಂತಹ ಆದೇಶವನ್ನ ಕಾಯ್ದಿರಿಸಿದಂತಹ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಅರ್ಜಿ ವಿಚಾರಣೆ ವೇಳೆ ಟ್ರಯಲ್ ಬಗ್ಗೆ ಕೇಳಿದೆ. ವಿಚಾರಣೆ ವೇಳೆ ಎಷ್ಟು ದಿನಗಳಲ್ಲಿ ಟ್ರಯಲ್ ಆರಂಭ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಇನ್ನು ಸುಪ್ರೀಂ ಕೋರ್ಟ್ಗೆ 6 ತಿಂಗಳಲ್ಲಿ ವಿಚಾರಣೆಯನ್ನ ಮುಗಿಸ್ತೀವಿ ಅಂತ ಸರ್ಕಾರದ ಪರ ವಕೀಲರು ತಿಳಿಸಿದ್ರು. ಈ ಹಿನ್ನೆಲೆ ಟ್ರಯಲ್ ದಿನಾಂಕ ಆದಷ್ಟು ಬೇಗನೆ ನಿಗದಿ ಆಗುವ ಸಾಧ್ಯತೆ ಹೆಚ್ಚಿದೆ. ಒಟ್ನಲ್ಲಿ ಒಂದ್ ಕಡೆ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ಆರಂಭದ ಚಿಂತೆಯಾದ್ರೆ ಮತ್ತೊಂದ್ ಕಡೆ ಸುಪ್ರೀಂನಲ್ಲಿ ಬೇಲ್ ಭವಿಷ್ಯದ ಚಿಂತೆಯಾಗಿದೆ. ಒಟ್ನಲ್ಲಿ ಈ ವಾರ ನಟ darshan ಅಂಡ್ ಗ್ಯಾಂಗ್ಗೆ ಡಬಲ್ ಟೆನ್ಷನ್ ಆಗಿರೋದಂತೂ ಸತ್ಯ. Ajay Kumar, crime bureau, guarantee news, Bengaluru.